ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ವಿಜಯಲಕ್ಷ್ಮಿ ಸ್ಯಾರೀಸಲ್ಲಿ ಇವತ್ತು ಇನ್ನೂ ಹೊಸ ಕಲೆಕ್ಷನ್ಸ್ ಬಂದಿದೆ. ಸೊ ನಿಮಗೇನಾದರೂ ಚಿಕ್ಕಪೇಟೆಯಲ್ಲಿ ಡೈಲಿ ವೇರ್ ಸೀರೆಗಳು ಅಫೋರ್ಡಬಲ್ ಪ್ರೈಸ್ ಅಂದರೆ ಒಂದು ನಾಲ್ಕೈದು ಸೀರೆ ತೊಗೋಬೇಕು, ಬಟ್ ಎಲ್ಲ ಬಂದುಬಿಟ್ಟು 200-300 ರೂಪಾಯಿ ಒಳಗಡೆ ಸೀರೆ ಇರಬೇಕು ಅಂದರೆ ಡೆಫಿನೆಟಾಗಿ ಈ ಸ್ಟೋರ್ನ ವಿಸಿಟ್ ಮಾಡ್ಬೋದು. ಪೂನಮ್ ಸೀರೆ, ಡೈಲಿ ವೇರ್ ಸೀರೆ, ಫ್ಯಾನ್ಸಿ ಸೀರೆ, ಆಮೇಲೆ ಇವಾಗ ಟ್ರೆಂಡಲ್ಲಿರುವಂತಹ ಕಾಟನ್ ಸೀರೆಗಳಲ್ಲೂ ಅಂದರೆ ಸಖತ್ತಾಗಿರುವಂಥ ಅಫೋರ್ಡಬಲ್ ಪ್ರೈಸಲ್ಲಿ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಎಲ್ಲ ಸ್ಯಾರಿಗಳಿಗೂ ಪ್ರೈಸ್ನ ಬಂದ್ಬಿಟ್ಟು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಸೊ ಆಲ್ರೆಡಿ ಇನ್ನೂ ಕೂಡ ಐಟಮ್ಸ್ಗಳು ಬರ್ತಾ ಇರುತ್ತೆ, ಹೊಸ ಹೊಸ ವೀಡಿಯೋಸ್ಗಳು ಕೂಡ ಹಾಕ್ತಾ ಇರ್ತೀನಿ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಸೊ that ಅವಾಗಲೇ ನಿಮಗೂ ಒಂದು ಐಡಿಯಾ ಬರುತ್ತೆ, ಕಲೆಕ್ಷನ್ಸ್ ಹೇಗಿದೆ ಅನ್ನೋದು ಕೂಡ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡ್ರಿ ಎಷ್ಟು ವೆರೈಟೀಸ್ ಇದೆ ಅಂತ. ಇದೆಲ್ಲ ಬಂದ್ಬಿಟ್ಟು ಸಖತ್ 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 ಅಫೋರ್ಡಬಲ್, ಬರೀ 210 ರೂಪಾಯಿ ಕೊಡ್ತಾ ಇದ್ದಾರೆ. ಸೂಪರ್ ಅಲ್ಲ? ನಮಸ್ಕಾರ.
ನಮಸ್ಕಾರ ಮೇಡಮ್ ಅವರೇ.
ಹೇಳಿ ಸರ್.
ನಮ್ಮ ಅಂಗಡಿ ಹೆಸರು ಬಂದು Vijayalakshmi sarees madam, Avenue Road, Chickpet, near Balaji ದೇವಸ್ಥಾನ ಹತ್ರ, ರಮೇಶ್ ಮಾರ್ಕೆಟ್ ಫಸ್ಟ್ ಫ್ಲೋರ್ ಅಲ್ಲಿ ಇದೆ.
Okay sir.
ನಿನ್ನೆ ಎಲ್ಲ ಕಮ್ಮಿ ರೇಟ್ ನೋಡಿದೆ ಮೇಡಮ್, ಇವತ್ತು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ನೋಡೋಣ.
ಎಸ್, ಖಂಡಿತ.
ಹಾ ಮೇಡಮ್, ನೋಡಿ ಇದು 210 rupees.
210 rupees.
ಹಾ ಮೇಡಮ್, ಪ್ರೀಮಿಯಂ ಕ್ವಾಲಿಟಿ.
ಪೂನಂ
ನೆನ್ನೆ 165 ಇತ್ತು, ಇವತ್ತು 210 ರುಪೀಸ್. ಇದು ಸ್ವಲ್ಪ ಅದಕ್ಕಿಂತ ಪ್ರೀಮಿಯಂ ಕ್ವಾಲಿಟಿ ಇದೆ ಮೇಡಮ್. ಇದು ನೋಡಿ ಪಲ್ಲು ಬರುತ್ತೆ ಮೇಡಮ್, ಫುಲ್ ಸ್ಯಾರಿ ಬುಟ್ಟ ಬರುತ್ತೆ. ಇದರಲ್ಲಿ ನಿಮಗೆ ಮಿನಿಮಮ್ 40 to 50 design ಸಿಗುತ್ತೆ. Only 210 rupees.
So friends ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂತಹ ಸೀರೆ ಇದು. 210 ರುಪೀಸ್. ತುಂಬ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ. ಪ್ರೈಸ್ ಕೂಡ ಅಷ್ಟೇ, ಬರೀ 210 ರೂಪಾಯಿ ಕೊಡ್ತಾ ಇದ್ದಾರೆ. ಪ್ರತಿ ಸ್ಯಾರಿಯ ಪ್ರೈಸ್ನ ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಇದೇನಾದರೂ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಅಷ್ಟೇ ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಡಿಫ್ರೆಂಟಾಗಿ ಚೆನ್ನಾಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ನೀವು ನೋಡ್ತಾ ಇದ್ರ
Minimum 4 to 5 sarees madam.
ಮಾಡ್ಕೊಳ್ಳಿ. Yes sir.
Minimum 4 to 5 sarees. ಮತ್ತೆ ವಿಡಿಯೋ ಕಾಲ್ ಆಪ್ಷನ್ಸ್ ಕೂಡ ಇದೆ. ಕೊರಿಯರ್ ಚಾರ್ಜಸ್ ಸಪ್ರೇಟ್ ಇರುತ್ತೆ, GST separate ಇರುತ್ತೆ.
ಎಸ್, ಅದೊಂದು ಬೆಸ್ಟ್ ವಿಷಯ. ಇಲ್ಲಿ ನಿಮಗೆ ಮಿನಿಮಮ್ ನಾಲ್ಕೈದು ಸೀರೆ ನಿಮ್ಮ ಮನೆಗೆ ಒಂದು 1000 ರೂಪಾಯಿ 2000 ರೂಪಾಯಿಗೆಲ್ಲ ಸೀರೆ ತಗೋತೀರಾ ಅಂದ್ರೂ ಕೂಡ ನೀವು ಧಾರಾಳವಾಗಿ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಬೋದು. ತುಂಬಾನೇ ಅಫೋರ್ಡಬಲ್ ರೇಂಜಲ್ಲಿ ಇಲ್ಲಿ ನಮಗೆ ಕೊಡ್ತಾ ಇದ್ರೆ. ಹೊಸ ಅಂಗಡಿ ಅನ್ನೋದ್ರಿಂದ ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಕೂಡ ಬಂದಿದೆ. ನೀವು ಅಂಗಡಿ ವಿಸಿಟ್ ಮಾಡಿ ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ.
ತುಂಬಾ ಡಿಸೈನ್ ಸಿಗುತ್ತೆ ಮೇಡಮ್, 40 to 50 design ಸಿಗುತ್ತೆ ಇದರಲ್ಲಿ. ಫೇಶಿಯಲ್ ಕಲರ್ಸ್, ಡಾರ್ಕ್ ಕಲರ್ಸ್ ಎಲ್ಲ ಬರುತ್ತೆ. ನೀವು ಬೇಕಾದ್ರೆ ವಾಟ್ಸಪ್ ಅಲ್ಲಿ ಹೈ ಮಾಡಿದ್ರೆ ತುಂಬಾ ಇದು ಫೋಟೋ ಶೇರ್ಸ್ ಮಾಡ್ತೀವಿ ಮೇಡಮ್. ವಿಡಿಯೋ ಕಾಲ್ ಆಪ್ಷನ್ಸ್ ಕೂಡ ಇದೆ.
Okay sir.
But ಒಂದ್ ಮಾತು ಹೇಳ್ತೀವಿ ಮೇಡಮ್.
ಹೇಳಿ ಸರ್.
ಇಲ್ಲಿ ಬಂದು ಕಾಲ್ ಮಾಡಿ ಬಿಟ್ಟು ಬನ್ನಿ ಮೇಡಮ್, ಮಿಸ್ ಗೈಡ್ ಆಗಕ್ ಹೋಗಬೇಡಿ. ಯಾರೇ ಯಾರ ಕರ್ಕೊಂಡು ಹೋಗ್ತಾರೆ ಮಿಸ್ ಗೈಡ್ ಆಗಬೇಡಿ. ಬನ್ನಿ, ದೇವಸ್ಥಾನ ಹತ್ರ ಬಂದ್ರೆ ವಿಡಿಯೋ ಕಾಲ್ ವಿಡಿಯೋ ಮಾಡಿ, ಇದು ಕಾಲ್ ಮಾಡಿ, ನಾವು ಪಿಕಪ್ ಮಾಡ್ತೀವಿ ನಿಮ್ಗೆ.
ಎಸ್, ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ ರೀ, ವಿಜಯಲಕ್ಷ್ಮಿ ಸಿಲ್ಕ್ ಸ್ಯಾರೀಸ್ ಅಂತ ಅಂದ್ಬಿಟ್ಟು. ಆ ನಂಬರ್ ಕಾಲ್ ಮಾಡಿ ಅವರೇ ಪಿಕ್ ಮಾಡ್ತಾರೆ. ಇನ್ ಕೇಸ್ ನಿಮಗೆ ನಾರ್ಮಲ್ ಕಾಲ್ ವರ್ಕ್ ಆಗಿಲ್ಲ ಅಂದ್ರೂ ವಾಟ್ಸಪ್ ಕಾಲ್ ಕೂಡ ಮಾಡ್ಬೋದು. ತುಂಬ ಈಸಿಲಿ ನಿಮಗೆ ಅಕ್ಸೆಸಬಲ್ ಆಗೇ ಇರುತ್ತೆ. ಕರೆಕ್ಟಾಗಿ ನಿಮಗೆ ಟೆಂಪಲ್ ಹತ್ರ ನೀವು ನಿಂತಿದ್ದೀರಾ ಅಂದ್ರೂ ಕೂಡ ಅವ್ರ ಹುಡುಗರನ್ನ ಬಿಟ್ಟು ಕೂಡ ನಿಮ್ಮನ್ನ ಕರೆಸ್ಕೊಂತಾರೆ. ಈಸಿ ಈಸಿ ಈಸಿ, ಬೇರೆ ಎಲ್ಲೂ ಎಸ್, ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ.
ಮಿಸ್ಗೈಡ್ ಆಗಕ್ ಹೋಗ್ಬೇಡಿ ಅಷ್ಟೇ ಮೇಡಮ್.
Mode On ಚಾನಲಿಂದ ಬಂದಿದ್ದೀವಿ ಅಂತ ಕೂಡ ಪರ್ಟಿಕ್ಯುಲರ್ ಆಗಿ ನೀವು ಹೇಳ್ಬೋದು, ಅದೇನು ತೊಂದರೆ ಇಲ್ಲ.
ಅದೇನಿಲ್ಲ ಮೇಡಮ್ ಅವರೇ. Only 210 rupees madam, GST plus GST ಇರುತ್ತೆ, ಕೊರಿಯರ್ ಚಾರ್ಜಸ್ ಸಪ್ರೇಟ್ ಇರುತ್ತೆ.
Okay sir.
ತುಂಬಾ ಡಿಸೈನ್ ಸಿಗುತ್ತೆ ಮೇಡಮ್ ಇದರಲ್ಲಿ, 40 to 50 design ಸಿಗುತ್ತೆ ನಿಮಗೆ. ಬಟ್ ಎಲ್ಲ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ನಾವು 10-12 ಡಿಸೈನ್ ತೋರಿಸ್ತೀವಿ.
ಎಲ್ಲ ಕಲರ್ಸು ಡಿಸೈನ್ಸ್ ತುಂಬಾ ಸಿಗುತ್ತೆ ನಿಮಗೆ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಾದರೂ ಗಿಫ್ಟಿಂಗ್ ಪರ್ಪಸ್ಗೆ, ಓನ್ ಯೂಸ್ಗೆ, ನಿಮಗೆ ಅಥವಾ ನಿಮ್ಮ ಅಕ್ಕ, ತಂಗಿ, ಅಜ್ಜಿ, ಅಮ್ಮ ಯಾರಿಗಾದ್ರೂ ಸೀರೆಗಳನ್ನೆಲ್ಲ ಕೊಡಿಸ್ಬೇಕು ಮನೆಗೆ ಯೂಸ್ ಮಾಡೋಕ್ಕೆ ಅಂತಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಸೊ ನೀವು ಫ್ಯಾಮಿಲಿಯಾಗಿ ಅಥವಾ ಗ್ಯಾಂಗ್ ಆಗಿ ಬನ್ನಿ, ಸಿಸ್ಟರ್ಸ್ಗಳಾಗಿ ನೀವೆಲ್ಲ ಸೇರಿ ಕೂಡ ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ ಸೀರೆ ಅಂಗಡಿ, ತುಂಬ ತುಂಬ ಸೂಪರ್ ಆಗಿದೆ. ಮತ್ತೆ ದೊಡ್ಡ ಅಂಗಡಿ ಆಗಿದೆ.
ತುಂಬಾ ಡಿಸೈನ್ಸ್ ವೆರೈಟಿ ಬರುತ್ತೆ ಮೇಡಮ್.
ಆರಾಮ್ಸೆ ನೀವು ಕುತ್ಕೊಂಡು ನಿಧಾನಕ್ಕೆ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಬೇಗ ಬೇಗ ಬನ್ನಿ, ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಎವ್ರಿ ವೀಕ್ ಇವ್ರ ಹತ್ರ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ. ನೀವು ಬಂದ್ರಿ ಅಂದ್ರೆ ಗೊತ್ತಾಗುತ್ತೆ.
ಡೈಲಿ ನ್ಯೂ ಅಪ್ಡೇಟ್ಸ್ ಮೇಡಮ್, daily new updates. Okay sir, ನೋಡಿ ಎಷ್ಟು ಇಟ್ಟಿದ್ದಾರೆ ಅಂತ. ಎಲ್ಲ ಡಿಫ್ರೆಂಟ್ ಡಿಸೈನ್ಸ್, ಕಲರ್ಸ್ ಬರುತ್ತೆ ಮೇಡಮ್.
ಸೂಪರ್.
ಇನ್ನ ತುಂಬಾ ಡಿಸೈನ್ ಸಿಗುತ್ತೆ ಮೇಡಮ್, 40 to 50 design ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಓಕೆ, ಪರ್ಫೆಕ್ಟ್. ಸೊ ಯಾರಿಗಾದ್ರೂ ಬೇಕಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ, top dyed item madam. Premium quality ಇದು. ₹475, premium quality.
ಹ್ಮ್ ಹ್ಮ್
Top dyed. Full grand ಆಗಿ ಬರುತ್ತೆ, ವಿತ್ ಸಿಲ್ವರ್ ಬುಟ್ಟ ಬರುತ್ತೆ ಇದು.
ಹಾಂ ಹಾಂ ಸೂಪರು.
ಇದು ಪಲ್ಲು. ಫುಲ್ ಸ್ಯಾರಿ ಹಿಂಗೆ ಬರುತ್ತೆ ನೋಡಿ.
ತುಂಬಾ ಚೆನ್ನಾಗಿದೆ ಸರ್, ಗ್ರ್ಯಾಂಡ್ ಆಗಿದೆ. ಏನು ಸರ್ ಬೆಲೆ ಇದಕ್ಕೆ?
₹475 madam.
475.
GST separate.
Okay, so friends, ನೋಡ್ತಾ ಇದ್ರಲ್ಲ, ಈ ಥರ ಸೀರೆ ನಿಮ್ಗೆ ಏನಾದರೂ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರಲ್ಲಿ ಕೂಡ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಹ್ಯೂಜ್ ಆಗಿದೆ.
ತುಂಬಾ ಡಿಸೈನ್ ಸಿಗುತ್ತೆ ಮೇಡಮ್ ಇದ್ರಲ್ಲಿ ನಿಮ್ಗೆ.
ಸ್ಯಾರಿ.
ತುಂಬಾ ಡಿಸೈನ್ಸ್ ಬರುತ್ತೆ ನಿಮ್ಗೆ ಇದರಲ್ಲಿ. ಮಿನಿಮಮ್ 20 ಡಿಸೈನ್ಸ್ ಬರುತ್ತೆ. ವಿಡಿಯೋದಲ್ಲಿ ಬರೀ ಒಂದು ಎರಡು ಮೂರು ಡಿಸೈನ್ ತೋರಿಸ್ತಾ ಇದೆ ನಿಮಗೆ. ತುಂಬಾ ಡಿಸೈನ್ ಸಿಗುತ್ತೆ ಇದರಲ್ಲಿ ನಿಮಗೆ.
Okay so
₹475, GST separate ಇದೆ. ಬೇಕಾದ್ರೆ ನೀವು ಕೊರಿಯರ್ ಮಗನು, ಕೊರಿಯರ್ ಕೂಡ ಸಪರೇಟ್ ಇರುತ್ತೆ. ವಿಡಿಯೋ ಕಾಲ್ ಆಪ್ಷನ್ಸ್ ಕೂಡ ಇದೆ.
ಹ್ಮ್ ಹ್ಮ್
ಎಲ್ಲ ತರ ಆಪ್ಷನ್ಸ್ ಇದೆ ಮೇಡಮ್.
ಎಲ್ಲ ಥರ ಆಪ್ಷನ್ಸ್ ಇದೆ. ಎಸ್, ಫೈನ್. ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದ್ರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹ್ಯೂಜ್ ವೆರೈಟಿ, ಬೆಸ್ಟ್ ಆಗಿದೆ.
ಆಮೇಲೆ ಇದು ನೋಡಿ ಮೇಡಮ್.
ಹಾ ಹಾ
ಅದರಲ್ಲೇ ಮೇಡಮ್, ಇದರಲ್ಲಿ ಸ್ಟೋನ್ಸ್ ಬರುತ್ತೆ.
ಇದೇನು ಸರ್ ಬೆಲೆ?
ಇದು ₹495 madam.
ಇದೆಷ್ಟು?
ಕಟ್ ವರ್ಕ್ ಇದು ₹475.
ಇದು 4
₹495 with cut work ಇದೆ. ಸ್ಟೋನ್ಸ್ ಬರುತ್ತೆ ಹೊರಡೆಗೆ.
ಓಕೆ ಓಕೆ
ಹಾ, ಸೇಮ್ ಅದೇ ಐಟಮ್. ಡಿಫ್ರೆಂಟ್ ಆಗಿ.
ಡಿಫ್ರೆಂಟ್ ಆಗಿ.
ಇದು ₹495. ಇದರಲ್ಲಿ ಮಿನಿಮಮ್ ನಿಮಗೆ 10 ಡಿಸೈನ್ ಸಿಗುತ್ತೆ. ಕಲರ್, ಡಿಸೈನ್ಸ್ ಎಲ್ಲ ಬರುತ್ತೆ ಇದರಲ್ಲಿ. ನೋಡಿ ಡಿಸೈನ್ಸ್ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ವೆರೈಟಿ ಕೂಡ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಈ ಸೀರೆಯ ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ ಇದ್ರಲ್ಲಿ ಕಟ್ ವರ್ಕು ಬರುತ್ತೆ ಮತ್ತು ಸ್ಟೋನ್ ವರ್ಕು ಇಟ್ಟಿರುತ್ತೆ. ಅದಕ್ಕೂ ಇದಕ್ಕೂ ಒಂದು 20 ರೂಪಾಯಿ ವ್ಯತ್ಯಾಸ. ಬಟ್ ಈ ಸೀರೆ ಇನ್ನೂ ಚೆನ್ನಾಗಿದೆ. ಸೊ ಸ್ಟೋನ್ ವರ್ಕ್ ಎಲ್ಲ ಇಟ್ಟಿರೋದ್ರಿಂದ ಉಡ್ಲಿಕ್ಕೂ ಚೆನ್ನಾಗಿ ಕಾಣುತ್ತೆ. ನಿಮ್ಗೆ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ವಿಜಯಲಕ್ಷ್ಮಿ ಸ್ಯಾರೀಸಲ್ಲಿ ಹೊಸ ಹೊಸ ವೆರೈಟೀಸ್ಗಳು ಬರ್ತಾನೆ ಇರುತ್ತೆ.
Daily new updates, madam.
Videos ಹಾಕ್ತಾನೆ ಇರ್ತೀವಿ.
Daily new updates.
Update ಮಾಡ್ತಾ ಇರ್ತೀವಿ. ನೀವು ನೋಡಿ ನೋಡಿ, ಯಾವ ಸೀರೆ ಬೇಕಾದ್ರೂ ಆನ್ಲೈನ್ ಬೇಕಾ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲ ನಮ್ಗೆ ಆನ್ಲೈನ್ ಬೇಡ, ಆಫ್ಲೈನೇ ಬೇಕು, ನಾವು ಸ್ಟೋರ್ ವಿಸಿಟ್ ಮಾಡ್ತೀವಿ ಅಂದರೆ ಬೆಸ್ಟು. ನೀವು ಸ್ಟೋರ್ ವಿಸಿಟ್ ಮಾಡಿ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್. ನೋಡಿ ಮೇಡಮ್.
Yes sir.
ಇದು ಕೂಡ ಸ್ಮೂತ್ ಬಟ್ಟೆ ಬರುತ್ತೆ.
ಹಾಂ ಹಾಂ
With ಜರಿ ಬರುತ್ತೆ. ₹675.
675.
ಹಾ, madam.
Sir, Banaras ಸೀರೆ ಥರ ಅದ ಅಲ್ವಾ?
ಫ್ಯಾನ್ಸಿ ಬನಾರಸ್ ತರ ಇಲ್ಲ ಮೇಡಮ್, ಸ್ಮೂತ್ ಬಟ್ಟೆ ಬರುತ್ತೆ, ಫುಲ್ ಸಾಫ್ಟ್ ಸಿಲ್ಕ್.
ಇಲ್ಲ, ಅದು ಸೀರೆ ನೋಡಕ್ ಆ ಲುಕ್ Banarasi sari ಅಂತ ಹೇಳ್ತಾರಲ್ಲ, ಬನಾರಸ್ silk saris ತರ.
ಏಕ್ದಮ್ ಮಸ್ತ್ designs madam. ಹಂಗೆ madam, correct madam. ಅದೇ ತರ ಅನ್ಕೊಳ್ಳಿ ಮೇಡಮ್.
ಆಗಿದೆ.
675 rupees.
675 rupees.
GST separate.
ಎಲ್ಲ ಅಫೋರ್ಡಬಲ್ ರೀ. ನೀವು ವಿಜಯಲಕ್ಷ್ಮಿಗೆ ಬಂದ್ರಿ ಅಂದ್ರೆ ಕಂಪ್ಲೀಟ್ಲಿ ಅಫೋರ್ಡಬಲ್. ಇದೆಲ್ಲ ನೋಡ್ರಿ, 675?
ಹಾ ಮೇಡಮ್.
675. ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡ್ರಿ ಈ ಸೀರೆ. ಯಾರಾದ್ರೂ ಹೇಳಿದ್ರೆ ನಂಬೋದೂ ಇಲ್ಲ. ಒಂದು 1200, 1300 ಅಂದ್ರೆ ನಂಬ್ತಾರೆ, ಆ ಥರ ಇದೆ. ರಿಚ್ ಪಲ್ಲು ಇದೆ, ಗ್ರ್ಯಾಂಡ್ ಆಗಿದೆ. ಬ್ಲೌಸ್ ನೋಡಿ, ಬುಟಾ ಬ್ಲೌಸ್ ಸಿಗುತ್ತೆ.
ನೋಡಿ ಮೇಡಮ್, ಡಿಸೈನ್ಸ್ ಎಲ್ಲ ಒಂದಕ್ಕೊಂದು ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ ಮೇಡಮ್ ನಿಮಗೆ. Full different designs.
S
ಬಟ್ಟೆ ಫುಲ್ ಸ್ಮೂತ್ ಆಗಿ ಬರುತ್ತೆ ಮೇಡಮ್. 675 rupees, GST separate.
Okay, so friends, ಯಾರಿಗಾದ್ರೂ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಲ್ಯಾವೆಂಡರ್ ಕಲರ್ ನನ್ನ favourite.
Light colour, dark colour, special colours.
Pink ಇದೆ, ಅದು
ಎಲ್ಲ ತರ ಡಿಫ್ರೆಂಟ್ ಕಲರ್ಸ್ ಬರ್ತವೆ ಮೇಡಮ್ ಇದರಲ್ಲಿ.
ಎಸ್, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಷ್ಟು ಸರ್? 675?
675 rupees madam, 670. ನೋಡಿ ಮೇಡಮ್, ಇದು ಇದು ಕೂಡ ಒಂದು ಪ್ರೀಮಿಯಂ ಕ್ವಾಲಿಟಿ ಇದೆ.
ಇವಾಗಲೇ ಕಟ್ಟೆ ಬಿಚ್ತಾ ಇದ್ರ ಹೊಸ ಕಲೆಕ್ಷನ್ಸ್.
ಹಾ ಮೇಡಮ್, ಹೊಸ ವೆರೈಟಿ, ಡಿಫ್ರೆಂಟ್ ಆಗಿ. 500 rupees.
500 rupees.
ಹಾ ಮೇಡಮ್, ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 500 ರೂಪಾಯಿಗೆ.
ಇದು ಪಲ್ಲು ಬರುತ್ತೆ, ಫುಲ್ ಸ್ಯಾರಿ ಹಿಂಗೆ ಬರುತ್ತೆ. ಇದು ಬ್ಲೌಸ್.
ಪರ್ಫೆಕ್ಟ್, ಚೆನ್ನಾಗಿದೆ ಸರ್.
500 ರುಪೀಸ್. ತುಂಬಾ ವೆರೈಟಿ ಡಿಸೈನ್ ಸಿಗುತ್ತೆ ಮೇಡಮ್ ಇದರಲ್ಲಿ. ಏಕ್ದಮ್ ಡಿಫ್ರೆಂಟ್ ಐಟಮ್, ಫಸ್ಟ್ ಕ್ಲಾಸ್ ಆಗಿ ಸೇಲ್ಗೆ ತುಂಬಾ ಚೆನ್ನಾಗಿರುತ್ತೆ ಮೇಡಮ್. ಮಿನಿಮಮ್ 4 ಟು 5 ಸ್ಯಾರೀಸ್ ತಗೊಬೇಕು ನೀವು. ಮತ್ತೆ ವಿಡಿಯೋ ಕಾಲ್ ಆಪ್ಷನ್ಸ್ ಕೂಡ ಇದೆ. ಫುಲ್ ನ್ಯೂ ವೆರೈಟಿ, ತುಂಬಾ ಡಿಸೈನ್ ಸಿಗುತ್ತೆ.
ಓಕೆ ಓಕೆ
ವಿಡಿಯೋದಲ್ಲಿ ಇವತ್ತೆಲ್ಲ ಒಂದೊಂದು ಎರಡೆರಡು ಡಿಸೈನ್ ತೋರಿಸ್ತಾ ಇದ್ದೀವಿ. ತುಂಬಾ ಡಿಸೈನ್ ಸಿಗುತ್ತೆ ಇದರಲ್ಲಿ ನಿಮಗೆ.
Super sir. So friends, ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು purchase.
Silk item madam.
Cotton silk ತಂದ್ಬಿಟ್ಟಿದ್ರಾ?
ಹಾ ಮೇಡಮ್, ಕಾಟನ್ ಸಿಲ್ಕ್ ಐಟಮ್.
ವಿಜಯಲಕ್ಷ್ಮಿಯಲ್ಲಿ ಎಲ್ಲ ಹೊಸ ಹೊಸ ವೆರೈಟೀಸ್ ಬಂದ್ಬಿಟ್ಟಿದೆ.
ನೋಡಿ.
ಹೊಸ ಅಂಗಡಿಯಲ್ಲಿ ಹೊಸ ಕಲೆಕ್ಷನ್ಸ್ ನೋಡಿ, cotton silk.
725 rupees madam. Cotton silk ಬರ್ತಾ ಇದು. ಏಕ್ದಮ್ ಜರಿ ಐಟಮ್ ಅಕ್ಕ. ಇದು ಬರಲ್ಲ, ಏನು ಪ್ರಿಂಟೆಡ್ ಬರಲ್ಲ. ಫುಲ್ ಜರಿ. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ವೈಟ್ ಬೇಸ್, ಗ್ರೇ ಬೇಸ್ ಮಾತ್ರ ಬರೋದು ಇದರಲ್ಲಿ.
ಓಕೆ, ಚೆನ್ನಾಗಿದೆ ಸರ್. ನಿಜ ಈ ಸೀರೆ ಸೂಪರ್ ಆಗಿದೆ.
ನೋಡಿ ಮೇಡಮ್, colours.
ನೋಡ್ತಾ ಏನ್ ಸರ್ ಬೆಲೆ ಇದಕ್ಕೆ? ನೋಡಿ, ನಾನು ಅದನ್ನ 725 ರುಪೀಸ್ಗೆ ಯಾರಿಗಾರು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
725 rupees.
ಸೂಪರ್ ಆಗಿದೆ, ಅಫೋರ್ಡಬಲ್ ರೇಂಜ್. ಆಲ್ಮೋಸ್ಟ್ ಇವತ್ತು ತೋರಿಸ್ತಾ ಇರೋದೆಲ್ಲ ಬಂದ್ಬಿಟ್ಟು ಒಳ್ಳೆ Price.
Premium qualities. Premium qualities, different and different madam. Daily new update ಆಗ್ತಾ ಇರುತ್ತೆ, ಹೊಸ ಹೊಸ ವೆರೈಟಿ ಬರ್ತಾ ಇರುತ್ತೆ. ನಾವು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ ವಿಡಿಯೋದಲ್ಲಿ. ಬಟ್ ವಿಡಿಯೋ ಪೂರ್ತಿ ನೋಡಿ ಮೇಡಮ್ ಅವರೇ.
ಸೊ ಫ್ರೆಂಡ್ಸ್, ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಸೇಮ್ ಏನಾ sir price?
Same same madam.
ಎಷ್ಟು?
725 rupees.
725, okay.
GST separate.
Okay okay
ನೋಡಿ ಮೇಡಮ್.
ಪರ್ಫೆಕ್ಟ್ ಸರ್, ಚೆನ್ನಾಗಿದೆ.